ಹಬ್ಬ ಕೆಲಸ ಎಲ್ಲ ಮುಗಿತಕ್ಕ, ಇವಾಗ ಒಂಥರ ಆರಾಮ ಅನ್ಸ್ತು ಅಲ್ವಾ? ಅಯ್ಯಪ್ಪ, ಇನ್ನೇನಿಲ್ಲ ಈಗ ಸದ್ಯಕ್ಕೆ ಅಡುಗೆನೂ ಆಗದೆ ಆರಾಮ ಕುತ್ಕೊಳ್ಳೋದ. ಹಂಗಲ್ಕನ್ ರಶ್ಮಿ, ನಿನ್ ಕೊಟ್ಟು ಒಂದು ವಿಷಯ ಕೇಳಬೇಕು ಅನ್ಕಂಡೆ. ಏನಕ್ಕ? ಅಲ್ಲ, ಇದು ಹೆಂಗ್ ಮಾಡಿದ್ರಿ? ಹಾಸ್ಪಿಟ್ಲಿಗೆ ಹೋಗೋದಂತ ಒಪ್ಕತ್ತ ಮಾದೇವ? ಹಾಂ, ಇಲ್ಲ ಅಕ್ಕ. ಯಾಕಕ್ಕ? ಏನು ಇಲ್ಲ ಕಣ್ ಮಗ, ಅದೇ ಮಗ ಬೇಡ ಅಂತಿದ್ದಲ್ಲ ನೀನು, ಅದಕ್ಕೆ ಹೆಂಗ್ ಮಾಡ್ದೆ ಅಂತ ಅದನ್ನ ಕೇಳಿದೆ. ಊರ್ಗ್ ಹೊಂಟೋಗಿದ್ದಲ್ಲ ಜಗಳಾಡ್ಕೊಂಡು, ಅದಕ್ಕೆ ಏನು ಮಾದೇವ ಒಪ್ಕತ್ತ ಬೇಡ ಮಗ ಅಂದ್ಬಿಟ್ಟು ಮಾತ್ರೆ ಗೀತ್ರೆ ಕೊಡ್ಸಕ್ಕೆ ಒಪ್ಕತ್ತ ಹೆಂಗೆ ಅಂದ್ಬಿಟ್ಟು ಕೇಳ್ದೆ ಕಣ್ ಮಗ. ಓ ಅದಕ್ಕ, ಅಯ್ಯೋ ಬಿಡಕ್ಕ, ಆದ್ರೆ ಆಗುತ್ತೆ, ಏನು ಮಾಡೋಕ್ಕಾಗುತ್ತೆ, ಪರವಾಗಿಲ್ಲ, ನಾನೇ ಸುಮ್ಮನೆ ಆದೆ. ಅದಕ್ಕವ ಅದಕ್ಕೆ ಸುಮ್ಮನೆ ಅದೇ, ನೀನು ಬೇಡ ಅಂತಿದ್ದಲ್ಲ ಕಂಡೀಷನ್ ಆಗಿ ಬಿಡು ಪಾಪ. ನಿನಗೆ ಆಪ್ರೇಷನ್ ಟೈಮಲ್ಲೆಲ್ಲ ಭಾಳ ತೊಂದರೆ ಆಗಿತ್ತಂತಲ್ಲ, ಸಿಸರಿನ್ ಅಂತೆಲ್ಲ ಆಗಿದ್ದು? ಹಾಕ, ಡೆಲಿವರಿ ಟೈಮಲ್ಲಿ ಪ್ರಾಬ್ಲಮ್ ಆಗಿತ್ತು. ಅಯ್ಯೋ ಮಗ, ಮತ್ತೆ ನಿನ್ಗೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗಿಲ್ಲ. ಏನಕ್ಕ? ಅಯ್ಯೋ, ಸಿಸರಿನ್ ಆಗಿರೋರಿಗೆ ತಿರ್ಗಾ ಅದೇ ಜಾಗದಲ್ಲಿ ಕೂದಿ ಹೊಟ್ಟೆಲಿ ಮಗ ತೆಗ್ದಾರಂತಲ್ವ? ಅಯ್ಯೋ ಅಕ್ಕ, ಅವೆಲ್ಲ ಹೇಳ್ಬಿಡಿ ಅಕ್ಕ, ನನಗೊಂಥರ ಆಗುತ್ತೆ, ಭಯ ಆಗುತ್ತೆ. ಅಯ್ಯೋ ಪಾಪ, ನೀನು ಭಯ ಪಡಿಸ್ಬೇಕು ಅಂತ ಅಂತೆಲ್ಲವ ಪಾಪ, ನಿನ್ನ ತಂಗಿ ಸಮಾನ. ನಮ್ಮೂರಲ್ಲಿ ಹಿಂಗೆಯ ಸಿಸರಿನ್ ಮಾಡಕ್ ಹೋಗಿ ಒಂದು ಹುಡುಗಿ ಸತ್ತೆ ಹೋದ್ಲು ಪಾಪ. ಅವಳು ಹಿಂಗೆ ನಿನಗೆ ಬೇಡ ಬೇಡ ಅಂತಿದ್ಲು. ಮೊದಲು ಸಿಸರಿನ್ ಆಗಿತ್ತು ಎರಡನೇ ಮಗಿಗೆ, ತಿರ್ಗವ ಪ್ರೆಗ್ನೆಂಟ್ ಆದ್ಲು. ಆಗ ಹೆರಿಗೆ ಸಮಯದಲ್ಲಿ ಆಪ್ರೇಷನ್ ಮಾಡಿ ತೆಗಿಯಕ್ಕೆ ಹೋಗಿ ಹಂಗೆ ತೊಂದರೆ ಆಗೋಗಿತ್ತು ಕಣ್ಮಗ, ಸತ್ತೆ ಹೋದ್ಲು ಪಾಪ. ಅದಕ್ಕೆ ನನಗೆ ಅದನ್ನೇ ಯೋಚನೆ ಮಾಡಿದೆ, ಹೆಂಗೆ ಮಾಡ್ಕೊಂಡಳೆ ಏನೋ ಕಾಣೆ ಪಾಪ, ಮೊದಲಿಗೆ ಗಾಬರಿ ಆಗಳೆ, BP ಗಿಪಿ ರೇಜ್ ಆಗ್ಬಿಟ್ಟು ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಅಂತ ನಿಜಕ್ಕೂ ನಾನು ನಿದ್ದೆನೆ ಮಾಡಿಲ್ಲ ಕಣ್ಮಗ ಅವತ್ತಿಂದನೂ, ಅಷ್ಟೊಂದು ಯತ್ನೆ ಆಗೋಯ್ತು. ಅಕ್ಕ, ಆ ಥರ ಏನೂ ಆಗಲ್ಲ, ನೀವು ವರಿ ಮಾಡ್ಕೋಬೇಡಿ. ಇದೇನು ಮಗ ಬೇಡವೇ ಬೇಡ ಅಂತಿದ್ದವಳು ಆಲೆ ಕಮಿಟ್ ಆಗಿರಂಗಿದೆಯೇ, ಆದ್ರೆ ಆಲೇನೋ ಮಾಡ್ತಲಿದೆಯೇ? ಅಕ್ಕ, ನಾನು ಯತ್ನೆ ಮಾಡಿದೆ, ಮಧುಗೆ ಯಾಕೆ ಬೇಜಾರು ಮಾಡೋದು, ಆಗ್ಲಿ ಬಿಡಿ ಅಕ್ಕ, ಇಷ್ಟೇ ಸಾಕಿದ್ದೀವಂತೆ. ಅದಲ್ದನೆ ಬಿಮ್ಮಲ್ನ ನೀವು ಬಿಟ್ಬಿಟ್ಟು ಹೋದಾಗ ನಾನೇ ನೋಡ್ಕೊಂಡಲ್ಲಕ್ಕ, 3-4 ತಿಂಗಳು ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡೆ. ಆವಾಗ ಬಿಮ್ಮಲ್ನೇ ಸಾಕಿದ್ದೀನಿ, ಇನ್ನು ನನ್ನ ಮಗುನ ಸಾಕೋಕ್ಕಾಗಲ್ವಾ? ನಾನು ಎಂಥವಳು, ನನ್ನ ಬಗ್ಗೆ ನನಗೆ ನಾಚಿಕೆ ಆಗೋಯ್ತಕ್ಕ. ನನ್ನ ಮಗುನ ನಾನೇ ಸಾಯ್ಸಕ್ಕೆ ನೋಡಿದ್ನಲ್ಲ ಅಂದ್ಬಿಟ್ಟು ಎಷ್ಟು ಬೇಜಾರಾಯಿತು ಗೊತ್ತಾ? ನಿಜಕ್ಕೂ ನನಗೆ ಸಖತ್ ಬೇಜಾರಾಯ್ತು. ಇದೇನು ಮಗ ಹಂಗುಸ್ತಾ ಇದ್ದೀನಿ ನೀನು, ಬಿಮಲ್ ಬಿಟ್ಟು ಹೋಗಿದ್ರಲ್ಲ ಅಂತ. ಅಯ್ಯೋ ಅಕ್ಕ, ಅದೇ ಆ ಥರ ಅನ್ಕೊಳ್ತಾ ಇದ್ದೀರಾ? ನಾನು ಎಕ್ಸಾಂಪಲ್ ಕೊಟ್ಟಿದ್ದು ಅಕ್ಕ, ಮಕ್ಕಳು ನೋಡ್ಕೊಳ್ಳೋಕ್ಕೆ ನಂಗೆ ನೀವು ತೊಂದರೆ ಆಗಲ್ಲ, ಬಿಮಲ್ನ ನಾನು ನೋಡ್ಕೊಂಡಲ್ಲ ಅಂತ ಹೇಳಿದಷ್ಟೇನೆ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅಕ್ಕ. ನೀವು ಬೇಜಾರು ಮಾಡ್ಕೋಬೇಡಿ ಅಕ್ಕ, ನಾನು ನಿಮ್ಗೆ ಗಟ್ಟಾಗ್ಲಿ ಅಂತ ಹೇಳಲಿಲ್ಲ. ಅಲ್ಲ ಕಣ್ ಮಗ, ಎಂತೆ ಮಾತನ್ಬಿಟ್ಟೆ ನೀನು, ನಾನು ಬಿಟ್ಟು ಹೋಗಿದ್ದಾನೆ ಅನಿಸ್ತಾ ಇದೆಯಾ ನೀನು? ನೀನು ಸರಿ ಬಿಡು, ಹಂಗಂತ ನೋಡು ಮತ್ತೆ ನೀನು. ಅಲ್ಲಕ್ಕ, ನಾನೇನಂದೆ, ನೀವು ಹೇಳಿದ್ಕೆ ನಾನು ಹೇಳಿದ್ದು ಅಕ್ಕ, ಆ ಥರ ಬೇಜಾರು ಮಾಡ್ಕೋಬೇಡಿ ಅಕ್ಕ, ನನಗೆ ಪ್ರಾಬ್ಲಮ್ ಏನಿಲ್ಲ. ಅಯ್ಯೋ, ನನಗೇನು ಎತ್ಕೊಂಬರಾಗೈತಿ, ನಾನು ಬೇಡ ಅನ್ನ, ನೀನು ಎತ್ಕೋಬೇಡ ಅನ್ನ. ನಾನೇನೋ ಪಾಪ ಹೆರಿಗೆ ಸಮಯದಲ್ಲಿ ತೊಂದರೆ ಆದದು ಅಂದ್ಬಿಟ್ಟು ಆ ಥರ ಹೇಳಿದ ಅಷ್ಟು ಬಿಟ್ರೆ ನನಗೇನು ಏನು ಹೊಟ್ಟೆ ಹೊರ್ತದ, ನೀನು ಮಗ ನಿನ್ನ ಮಗ ಬಿಟ್ರೆ ನನಗೇನು ಕಷ್ಟ ಅನ್ಭವಿಸೋಳು ನೀನೇ, ನನಗೇನು ಹೇಳು, ನನಗೆ ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ್ಮಗ ನಾನು. ಅಕ್ಕ, ನೀವು ಬೇಜಾರು ಮಾಡ್ಕೋಬೇಡಿ, ನಿಮಗೆ ಬೇಜಾರು ಮಾಡಬೇಕು ಅಂತ ನಾನು ಹೇಳಿಲ್ಲ ಅಕ್ಕ, ಸಾರಿ ಆಯ್ತಾ. ಅಂತೆ ಮಾತನ್ಬಿಟ್ಟೆ ಮಗ ನೀನು, ಮಗಿನ ಬಿಟ್ಟು ಹೋದಲ್ಲ ಅಂತ ಅಂದ್ಬಿಟ್ಟಲ್ಲ ಮಗ ನೋಡು, ಅದಕ್ಕೆ ಮತ್ತೆ ಮನ್ಸ ತಪ್ಪು ಮಾಡ್ಕೋಬಾರ್ದು. ಇವತ್ತು ತಲೆ ತಗ್ಸೋಂಥ ಪರಿಸ್ಥಿತಿ ಮಾಡ್ಕೊಂಡಲ್ಲ ಅಂತ ಬೇಜಾರಾಯ್ತು ನನಗೆ ನಿಜಕ್ಕೂ. ಅಲ್ಲ ಅಕ್ಕ, ನೀವೇ ಇಷ್ಟೊಂದು ಎಮೋಷನಲ್ ಆಗ್ತಾ ಇದ್ದೀರಾ, ಬೇಜಾರು ಮಾಡ್ಕೋತಾ ಇದ್ದೀರಾ? ಇರೋ ವಿಷಯ ಅಲ್ವಾ ಹೇಳಿದ್ದು, ಇಲ್ದವದ್ದು ಏನಾದ್ರು ಹೇಳೋದು ನಾನು? ಅದಕ್ಕೆಲ್ಲ ಬೇಜಾರು ಮಾಡ್ಕೋತೀರಲ್ಲ ಅಕ್ಕ ನೀವು. ಅಯ್ಯೋ ಬಿಡವ ಆಯ್ತು, ನಾನು ಏನೋ ನನ್ನ ತಂಗಿ ಅಂತ ನಾನು ಅನ್ಕೊಂಡೆ, ನೀನು ಹಿಂಗೆ ಹಂಗುಸ್ ಮಾತಾಡ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಏನಾರ ಅಲ್ಲಿ ನನಗೇನಂತೆ, ಏನಾರ ಅಲ್ಲಿ ಬಿಡು, ನಾನು ತಲೆಗೆಡ್ಸ್ಕೊಳಕಿಲ್ಲ ಇನ್ಮೇಲೆ. ಏನೋ ಹೇಳಕ್ ಬಂದ್ರೆ ನೋಡಿ ನಮ್ಗೆ ಹಿಂತಿರ್ಕ ಮಾತಾಡೋದು ಕಲ್ತಿದ್ದೀರಿ. ಅಯ್ಯೋ ಅಕ್ಕ, ಇದಕ್ಕೆ ಹಿಂಗಂತ ಇದ್ದೀರಾ ನೀವು? ನಾನೇನನ್ನಕ್ಕ, ನೀವು ಅಂದಿದ್ದು ನಾನು ಹೇಳಿದಷ್ಟೇನೆ. ಮಗು ನೋಡ್ಕೊಳಕ್ ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ ಅಂತ ಅವತ್ತಿಂದ ನೀವು ಹೇಳ್ತಾ ಇದ್ದೀರಲ್ಲ, ಅದರಿಂದ ಹೇಳ್ದೆ. ಏನು ಕಷ್ಟ ಏನಾಗಲ್ಲ, ಭೀಮಾಲ್ ನೋಡ್ಕೊಂಡಲ್ಲ ಅಂತ ಹೇಳ್ದೆ. ಅದು ಇರೋದು ಸತ್ಯ ಅಲ್ವಾ, ಇಲ್ದವದೇನಲ್ವಲ್ಲ? ನೀವು ಇಲ್ದೋದಾಗ ನಾನೇ ನೋಡ್ಕೊತಿದ್ವು ಅಕ್ಕ, ನಾನೇನೇ ನೋಡ್ಕೊಳ್ತಿದ್ದ, ಅವ್ನು ನನ್ನ ಜೊತೆ ಮಲ್ಕೋತಿದ್ದ. ಸ್ವಲ್ಪ ದಿನ ಅಜ್ಜಿ ಜೊತೆ ಮಲ್ಕೊಂಡ, ಸ್ವಲ್ಪ ದಿನ ನನ್ನ ಜೊತೆ ಮಲ್ಕೊಂಡ. ಅಷ್ಟು ಅಡ್ಜಸ್ಟ್ ಆಗಿದ್ದ ನನಗೆ ಬಿಮಲ್ಲು. ಅದೇ ಥರದಲ್ಲಿ ನಾನು ಹೇಳಿದ್ದು ಅಷ್ಟೇ. ಅದು ಬಿಟ್ಟರೆ ನಿಮಗೆ ಮನ್ಸಿಗೆ ಬೇಜಾರು ಮಾಡಬೇಕು, ಇನ್ನೊಂದು ಮತ್ತೊಂದು ಅಂತ ಏನೂ ಇಲ್ಲ ಅಕ್ಕ. ಸುಮ್ಮನೆ ಇಲ್ದೋದೆಲ್ಲ ಏನಕ್ಕೆ ಬೇಜಾರು ಮಾಡ್ಕೊಳ್ತೀರಾ? ಸರಿ ಬಿಡವ, ಆಯಿತು, ತಪ್ಪಾಯ್ತು ಬಿಡು. ನಿನ್ನ ಕಡೆ ಅನ್ಸ್ಕೋಬೇಕಾಗಿತ್ತಲ್ಲ ಈ ಮಾತ್ಕೊಳ್ಳಲ್ಲ. ಅದಕ್ಕೆ ಅಂದೆ ನಾನು. ನನಗೂ ಬುದ್ಧಿ ನಮಗೆ ಎಕಡ ತಕ ಹೊಡೆದ್ರು ಬುದ್ಧಿ ಬರಕಿಲ್ಲ ಬಿಡು. ಅಯ್ಯೋ ಯಾಕಕ್ಕ ಏನೇನೋ ಮಾತಾಡ್ತಾ ಇದ್ದೀರಲ್ಲ ನೀವು? ಈ ಥರ ಎಲ್ಲ ಮಾತಾಡ್ಬಿಡಿ ಅಕ್ಕ, ನನಗೂ ಬೇಜಾರಾಗುತ್ತೆ ಅಲ್ವಾ? ಅದಕ್ಕೆ ಬೇಜಾರಾದ ನಿನಗೆ? ನಾನೇನೋ ನಿನ್ನಂಗೆ ಮಾತಾಡಿ ಮನ್ಸು ನೋವು ಮಾಡೋದ್ನ ಅಕ್ಕ? ಇವಾಗ ಏನು ಇವಾಗ ಜಗಳ ಮಾಡಬೇಕು ಅಂತ ಇದ್ದೀರಾ ಹೇಗೆ ನೀವು? ಅಲ್ಲ ಅಕ್ಕ, ನಾನು ಏನು ಮಾಡಿದೆ ಏನು ಮಾತಾಡಿದೆ ಅಂದ್ಬಿಟ್ಟು ಈ ಥರ ಮಾತಾಡ್ತಾ ಇದ್ದೀರಾ ನೀವು? ಇಷ್ಟ ಇದ್ರೆ ಮಾತಾಡಿ, ಕಷ್ಟ ಆದರೆ ಮಾತಾಡ್ಬಿಡಿ ಅಕ್ಕ ನೀವು. ಸುಮ್ಮನೆ ನೀವು ನಿಮ್ಗೆ ಬೇಜಾರು ಮಾಡಬೇಕು ಅಂತ ನಾನು ಅನ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ. ಇರೋ ಸತ್ಯ ಮಾತಾಡಲಿಕ್ಕೆ ಯಾಕಕ್ಕ ಸಂಕೋಚ? ಏನಕ್ಕೆ ಸಂಕೋಚ ಪಟ್ಕೋಬೇಕು ಹೇಳಿ? ನಾನು ಇಲ್ದ ಹೊತ್ತು ಮಾತಾಡಿ ನಿಮ್ಮ ಮನ್ಸು ನೋಯಿಸಿದ್ರೆ ಅದೊಂಥರ. ಇರೋ ವಿಷಯ ಹೇಳಿದೆ ನಾನು. ಹೊರಟು ಮಾಡ್ಕೊಳ್ಳಿ ಅಂತ ಕೂಡ ನಾನು ಹೇಳಲಿಲ್ಲ. ನಾನು ಹೇಳಿದ್ದೇನು, ಬಿಮಲ್ ಸಾಕಿದ್ದೆ, ಇನ್ನು ನನ್ನ ಮಗು ಸಾಕೋಕ್ಕಾಗಲ್ವಾ, ಬಿಡು ಬಿಡಿ ಅಕ್ಕ ಅಂತ ನಾನು ಹೇಳಿದೆ ಅಷ್ಟೇ. ಅದಕ್ಕೆ ನೀವು ಏನೇನೋ ಕಲ್ಪನೆ ಮಾಡ್ಕೊಂಡು ನಿಮ್ಮ ಇಷ್ಟ ಬಂದಾಗ ನೀವು ಅಂದ್ಕೊಂಡ್ರೆ ಅದಕ್ಕೆ ನಾನು ಹೊಣೆ ಆಗೋಕ್ಕಾಗುತ್ತಕ್ಕ? ಸಾರಿ ಅಕ್ಕ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ಒಂದ್ಸಲ ಹೇಳ್ತಾ ಇದ್ದೀನಿ, ಸಾರಿ ಆಯ್ತಾ? ನಿಮ್ಗೆ ಹರ್ಟ್ ಆಗಿದ್ರೆ ಸಾರಿ ಅಕ್ಕ. ನನ್ನಿಂದ ಯಾರಿಗೂ ಹರ್ಟ್ ಮಾಡೋಕ್ಕೆ ಮತ್ತು ನೋವು ಮಾಡೋಕ್ಕೆ, ಯಾರಿಗೂ ಬೇಜಾರು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಅಕ್ಕ. ನಿಜ ಹೇಳ್ತೀನಿ ನಾನು, ನನ್ನಿಂದ ಯಾರಿಗೂ ನೋವಾಗೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಓಹೋ, ಹಂಗಾರೆ ನೀನು ಮಾತನಾಡ್ತಾ ಏನು? ನಾವು ಹರ್ಟ್ ಮಾಡ್ತೀವಿ, ಬೇಜಾರು ಮಾಡ್ತೀವಿ ಎಲ್ರಿಗೂ ಅಂತವ. ಅಕ್ಕ, ನಾನು ಹೇಳುದ್ನ ನಿಮಗೆ, ಏನಕ್ಕ ಈ ಥರ ಜಗಳಕ್ಕೆ ಬರ್ತಾ ಇದ್ದೀರಾ ನೀವು? ಮಾಡಕ್ಕೆ ಕೆಲಸ ಇಲ್ವಲ್ಲ, ನೀವು ಕೂಡ ಜಗಳ ಅನ್ಕೊ ಬರ್ತಿದೆ. ಯಾವ್ಯಾವ ಥರದಲ್ಲಿ ಮಾತಾಡಿರೋ ಮಾತಾಡಿ ಮಾತಾಡಿ, ನೀವೇನು ಮಾತಾಡ್ರು ಮಾತಾಡ್ಸ್ಕೊಳ್ಳೇಬೇಕಲ್ವ? ಇನ್ನೇನು ಮಾಡೋಕ್ಕಾಯ್ತದೆ? ಇನ್ನೇನು ಮಾಡೋಕ್ಕಾಗದು ಹೇಳು? ನೀವು ಮಾತಾಡಿದ್ರೆ ಮಾತಾಡ್ಸ್ಕೊಳ್ಳೇಬೇಕು. ಅಯ್ಯೋ ಅಕ್ಕ, ಇದ್ಯಾಕಕ್ಕ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ನೀವು? ನಿಮಗೆಲ್ಲ ಇಷ್ಟ ಇಲ್ವೇನೋ ಅಕ್ಕ? ನಿಮಗೆ ಇಷ್ಟ ಇದ್ರೆ ಪರವಾಗಿಲ್ಲ ಬಿಡಿ ಅಕ್ಕ, ಮಾತಾಡೋಕೆ ಇಷ್ಟ ಇಲ್ದ್ರೆ ಪರವಾಗಿಲ್ಲ. ಅದಕ್ಕೆ ನಾನು ಏನು ಮಾಡೋಕ್ಕಾಗುತ್ತೆ? ನಾನು ಒಂದು ಹೇಳೋದು ನೀವೊಂದೇ ಅರ್ಥ ಮಾಡ್ಕೊಳ್ತೀರಾ. ನಿಮ್ಮ ಪ್ರಾಬ್ಲಮ್ ಏನು ಅಂತ ನಂಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ ಅಕ್ಕ. ಬಿಡಿ ಅಕ್ಕ, ಆಯಿತು. ನಿಮ್ಮ ಇಷ್ಟ ಇದ್ರೆ ಮಾತಾಡಿ, ಇಷ್ಟ ಇಲ್ಲ ಅಂದರೆ ಬಿಟ್ಬಿಡಿ, ತಲೆಗೆಡ್ಸ್ಕೊಳ್ಳಲ್ಲ ನಾನು. ಸರಿ ಬಿಡವ, ಒಳ್ಳೆ ಕೆಲಸ. ನೀನು ಕುಟು ಮಾತಾಡೋಂಥದ್ದು ನನಗೂ ಏನೂ ಇಲ್ಲ, ನಿನಗೂ ಏನೂ ಇಲ್ಲ. ನಾವೇನೋ ನಮ್ಮ ಮಕ್ಕಂಗಿರಂಗೆ ಅಂತ ನಾವು ಆಸೆ ಮಾಡ್ಕೊಂಡು ಮಾತಾಡಿದ್ರೆ ನೀವು ಹೆಂಗಂಗ್ಸ್ ಮಾತಾಡ್ತೀರಿ ನೋಡು. ನೀನು ಎತ್ಕೊಂಡ್ರಷ್ಟು ಬಿಟ್ಕೊಂಡ್ರಷ್ಟು. ಯಾರು ಹೇಳ್ತಾ ಇದೀನಿ ನೀನು? ನೀನು ಒಳಗೆ ಅಂತದ್ ಮಾತು ಮಾತಾಡ್ತೀಯ ಕಣವ. ನೀನು ಈ ಥರ ಮಾತಾಡ್ತೀಯ, ಹಿಂಗೆ ಮನ್ಸು ನೋವು ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಏನಕ್ಕ, ಏನು ನಿಮ್ಮ ತಲೆ ಕೆಟ್ಟಿದ್ದೀನಿ ನಿಮಗೆ? ಏನು ಹಿಂಗೆ ಅಂತಿದ್ದೀರಾ ನೀವು? ನಾನೇನು ಮಾಡಿದೆ ನಿಮಗೆ? ಓ, ಏನು ಸುಮ್ ಸೈಲೆಂಟ್ ಆಗಿದ್ದಾಳೆ ಅಂದ್ಬಿಟ್ಟು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ನೀವು? ಓವ, ಇದೇನು ಅಡ್ಗಿಡ್ಬಿಟ್ಟು ಹೆಂಗೆ? ಓ, ನೀನು ಸರಿ ಕಲ್ತ್ಬಿಡು. ಏನು ಹಿಂಗೆ ಮ್ಯಾಕೆ ಬರ್ತಿದ್ದಿ ಜಗಳ ಮಾಡಕ್ಕೆ? ನಾನೇನಕ್ಕ ಜಗಳ ಮಾಡಿದೆ? ನಾನೇನು ಜಗಳ ಮಾಡಲಿ? ನನಗೆ ಹುಚ್ಚ ಜಗಳ ಮಾಡಕ್ಕೆ? ಒಳ್ಳೆ ಸರಿ ಐತೆ ನಿಮ್ದು. ಏನ್ ಹಿಂಗೆ ನನ್ನ ಕಾಲ್ ಕಿತ್ಕೊಂಡು ನೀವು ಜಗಳಕ್ಕೆ ಬಂದ್ಬಿಟ್ಟು ನನ್ನ ಮೇಲೆ ಕೇಳ್ತಾ ಇದ್ದೀರಾ? ಓ ಪುಣ್ಯಾತ್ಕಿತಿ, ತಪ್ಪಾಯ್ತು ಬಿಡು. ನಿಮ್ ಕುಟ್ ನಾವು ಮಾತಾಡ್ತೀವಲ್ಲ, ನಮ್ಮ ಕಡೆ ತಗೊಂಡು ನಾವೇ ಹೊಡ್ಕೋಬೇಕು. ಯಾವ್ಯಾವ ಎಲ್ಲೆಲ್ಲಿ ಮಾಡ್ಬೇಕು ಅಲ್ಲಲ್ಲಿ ಮಾಡ್ಬೋದ್ರೆ ವಾಸಿ. ನಾವು ಅಷ್ಟೇ ಅಕ್ಕ, ಯಾರ್ಯಾರು ಎಲ್ಲೆಲ್ಲಿ ಇಟ್ಬೇಕು ಅಲ್ಲೆಲ್ಲಿ ಇಟ್ಟರೆ ಸರಿ. ಅಲ್ಲಕ್ಕ, ನಾನು ಅಪಸರ್ ಮಾಡಿಸ್ಕೊಳ್ದೋದಕ್ಕೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ? ಆ ವಿಷಯ ಕೇಳಿದ ತಕ್ಷಣ ಈ ಥರ ಆಡ್ತಾ ಇದ್ದೀರಲ್ಲ, ಏನಕ್ಕೆ? ಏನು ನಿಮ್ಮ ಉದ್ದೇಶ ಏನು? ಯಾಕೆ ನೀವು ಮಾತ್ರ ಮಕ್ಕಳಿರ್ಬೇಕು, ನಿಮಗೆ ಮಾತ್ರ ಗಂಡು ಮಗು ಆಗ್ಬೇಕು, ನಂಗೆ ಆಗೋದು ಬೇಡ ಅಂತ ನಿಮ್ಮ ಉದ್ದೇಶ? ಆ ಎಂತೆ ಮಾತಂದೆ ನೋಡಿ ನೀನು. ಅಲ್ಲ, ನಾನು ಅಂತೆ ಒಳ ನಾನು ನನಗೆ ಯಾರಿ ನನಗೆ ಯಾರಿ ಅಂದ್ಬಿಟ್ಟು ಸ್ವಾರ್ಥ ನಾನು ಅಂತ ದುರ್ಬುದ್ಧಿ ಕಲ್ತೀರ ಅಂತ ಸ್ವಾರ್ಥ ಬುದ್ಧಿ ಕಲ್ತೀರ, ನಾನು ಚೆನ್ನಾಗಿರೋನು ಅಂತ ದುರ್ಬುದ್ಧಿ ಕಲ್ತಿರೋದಕ್ಕೆ ನಮ್ಮ ಪಾಡಿಂಗ್ ಆಗಿರೋದು. ನೋಡ್ದ ಬಾಯ್ ಬಿಟ್ಟೆ ಹೆಂಗ್ ಬಾಯಿಂದ ಹೆಂಗ್ ಕಡಿತು ಅಂತ ಸತ್ಯ. ಅವ್ವ, ಈ ಥರದೊಳ ಅಂತ ಅನ್ಕೊಳಿತೀರ ಕಣವ. ನನಗೆ ತಾಯಿ ನೀನು ಎತ್ತ ಏರಾಕಾರ ಇರು ಬುಡಾಕಾರ ಬಿಡು, ನಿನ್ ಗಂಡ ಆಯ್ತದೆ ಅಂದ್ಬಿಟ್ಟು ನಾನು ಹೊಟ್ಟೆ ಉರಿ ಮಾಡಿದ್ನ. ಹೊಟ್ಟೆಲಿರೋ ಮಗ ಗಂಡ ಏನಂತ ನಿಂಗೆ ಆಲೆ ಗೊತ್ತಾಗ್ಬಿಟ್ಟಿರದ. ಸರ್ರೇ ಮಾತಾಡ್ತಾ ಇದ್ದೀನಿ ನೀನುವೇ. ಅವ್ವ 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 ಅವ್ವ. ಅಕ್ಕ, ನಿಮ್ಮ ಜೊತೆ ಮಾತಾಡೋರಿಗೆ ಹುಚ್ಚು ಬಂದ್ಬಿಡುತ್ತೆ ಅಷ್ಟೇನೆ. ನನ್ ಕೊಟ್ಟು ಮಾತಾಡ್ಬಿಡಿ ಅಕ್ಕ ನೀವು. ಬೇಡ ಬಿಡವ, ಏನ ಅನ್ಪಡಿ ನಡೆಸ್ತೀರ ನೀನು ಮಾತಾಡಿ. ಏ ನಿಮ್ಮ ಏನು ನೀನು ಕೋಟ್ಯಾಧಿಪತಿ ಮಗಳು ಅಂದ್ಬಿಟ್ಟು ಅದು ತಗೊಳ್ಳಿ ತಗೊಳ್ಳೋ ಅಂತ ತೆಗಿಸ್ಕೊತಿದ್ದೆ ನಾನು.
ನಿಂದು ನಿನಗೆ, ನಂದು ನನಗೆ, ಅದ್ದೆಲ್ಲ ನನಗೆ ನಂತ ನಡೀಕಿಲ್ಲ. ಏನಕ್ಕ ಹಿಂಗೆಲ್ಲ ಮಾತಾಡ್ತೀರಾ ನೀವು? ಹಾಗಾದ್ರೆ ನಾನು ಏನು ಕೊಡ್ತೀನಿ ನಿಮಗೆ? ಅಯ್ಯೋ, ನಿನ್ನಿಂದಾನೇ ನಡೀತಿರೋದು, ಬೆಳ್ಕರಿತದ ನಿನ್ನಿಂದಾನೇ. ಥು, ಏನಕ್ಕ ಈ ಥರ ಚೀಪಾಗಿ ಮಾತಾಡ್ತೀರಾ ನೀವು? ನೀನು ಮಾತಾಡೋದು ಮಾತ್ರ ಚೆನ್ನಾಗಿ ಮಾತಾಡ್ತೀಯೇ. ಅಯ್ಯಪ್ಪ ದೇವ್ರೆ, ಈ ಥರ ನಿನ್ನ ಜಗಳಪತಿ ಅಂತ ಜಗಳ ಗಂಟೆ ಅಂತ ನಂಗೆ ಗೊತ್ತಿತ್ತಿಲ್ಲ ಕಣವ. ಅವ್ವ, ದೊಡ್ಡ ನಮಸ್ಕಾರ ಕಣವ. ನಿನ್ನ ಅನ್ಕೊಟ್ಟು ಮಾತಾಡನೇ ಬೇಡ ನೀನು. ಹಾಂ, ಆಯ್ತು ಬಿಡಿ ಅಕ್ಕ, ಮಾತಾಡೋದೇ ಇಲ್ಲ ಬಿಡಿ, ಮಾತಾಡೋದೇ ಇಲ್ಲ, ಸರಿನಾ? ಸರಿ ಸರಿ ಬಿಡವ, ಅಷ್ಟು ಮಾಡಿ ಪುಣ್ಯ ಕಟ್ಕೊ. ಬೇಡ ಬೇಡ ಬೇಡ, ಯಾವಳ ಕೂಟ ಏನು ಮಾತಾಡಿ ಏನು ಬರ್ತಿತ್ತು? ಯಾವಳ ಆಗೋದ್ನಾ? ಮತ್ತೆ ಅವತ್ತಿನ ಈಗ ಪರಗೆ ಅಂತ ಅನ್ಕೊಟ್ರಿ ನೀವು. ಇವಾಗ ನಿಮ್ಮ ಉದ್ದೇಶ ಅರ್ಥ ಆಗ್ತಾ ಇದೆ ನನಗೆ. ಅಬೋರ್ಷನ್ ಆಗಲಿ ಯಾವ್ದಾದ್ರು ಗಂಡು ಪಾಪ ಆಗ್ಬಿಟ್ರೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಲ್ವಕ್ಕ? ಆ ಥರ ಸ್ವಾರ್ಥದ ಬುದ್ಧಿ ಯಾವತ್ತೂ ಕಲಿಬೇಡಿ ಅಕ್ಕ. ನಿಜವಾಗ್ಲೂ ಹೇಳ್ತೀನಿ, ಯಾವತ್ತು ಸ್ವಾರ್ಥವಾಗಿ ಬದುಕದ್ ಕಲಿಬೇಡ್ದು ಅಕ್ಕ, ಅದು ನಮಗೆ ಕೇಳ್ಗಲ್ಲ. ನಿನ್ ಕೈ ಬುದ್ಧಿ ಹೇಳ್ಸ್ಕೋಬೇಕು ನಾನು ಅಲ್ವಾ? ಎಷ್ಟು ಮಟ್ಟಕ್ಕೆ ಮಾತಾಡ್ತಾಳೆ ನೋಡು. ಮಾತಾಡೋದೇ ಈಗ ಅಕ್ಕ, ಇಷ್ಟ ಇದ್ರೆ ಮಾತಾಡಿ, ಕಷ್ಟ ಆದ್ರೆ ಬಿಡಿ. ನಿಮ್ ಕುಟ್ ಮಾತಾಡಿ ನನಗೇನು ಉಪಯೋಗ ಇಲ್ಲ ಅನ್ಕಂದ್ ಬಿಡವ. ನಿನ್ ಕುಟ್ ಮಾತಾಡಿ ನನಗೇನು ಗೊತ್ತಿತ್ತಾ? ನನಗೂ ಉಪಯೋಗ ಇಲ್ಲ. ಸರಿ ಅಕ್ಕ, ಆಯ್ತು. ಏನೋ ಇವಳೆ ಸರಿ ಏನೋ ಆಡ್ತಾಳೆ, ಇವಳು ಹೊಟ್ಟೆ ಉರಿ ಮಾಡ್ಬಿಡ್ತಿದ್ದೆ, ಇವಳು ಇರಬಾರ್ದು ಮಕ್ಳು ಇರ್ತಾಳೆ ಅಂದ್ಬಿಟ್ಟು. ಅದು ಯಾವ ಬುದ್ಧಿ ಕಲ್ತಿದ್ದೀರೋ ನಿಮ್ಮ ಬುದ್ಧಿಗಳು ನಿಮಗೆ ಒಳ್ಳೇದು. ಅಕ್ಕ, ಏನಂಗೆ ಮಾತಾಡ್ತಾ ಇದ್ದೀರಾ ನೀವು? ಏನು ಒಳಗಡೆ ಹೋಗಿ ಏನು ಮಾತಾಡ್ತೀರಾ? ಬನ್ನಿ, ಇಲ್ಲೇ ಬೈದ್ಬಿಟ್ಟು ಹೋಗಿ ತೆಗೆ. ಹೊಡೆದ್ ಬಿಡ್ತೀರಾ? ಹೊಡೆದೇ ಬಿಡಿ ತೆಗೆ, ನಿಮ್ಗೆ ಸಮಾಧಾನ ಆಗಲಿ. ಏನು ಹಿಂಗೆ ಆಡ್ತಾ ಇದ್ದೀರಾ? ನನಗೆ ಸ್ವಲ್ಪ ಅರ್ಥ ಆಗ್ತಾ ಇಲ್ಲಪ್ಪ ನಿಮ್ಮದು. ಹಾಂ, ಹೊಡಿತೀನಿ. ಅವೆಲ್ಲ ಅಭ್ಯಾಸ ನಿಮ್ಗಿರ್ಬೇಕು, ನಮ್ಗೆ ಅವೆಲ್ಲ ಇಲ್ಲ. ಹೊಡೆಯೋದು ಬಡಿಯೋದು ಅಭ್ಯಾಸ ನಾವು ಇಟ್ಕೊಂಡಿಲ್ಲ ಕಣವ. ನಮ್ಗೆ ಯಾಕ್ ಬೇಕು? ಬಡವ್ರ ಮಕ್ಳು ಮುರಿದಾಗಿರಿ ಅಂತ ನೀವು ಶ್ರೀಮಂತರು ಹೆಂಗಾಡಿದ್ರು ನಡೀತದೆ, ನಾವ್ ಆಡೋದು ನಡ್ದದ. ಅಯ್ಯೋ, ಈ ಅಮ್ಮನ್ಗೆ ಏನು ತಲೆ ಕೆಟ್ಟೋಗಿದ್ಯಾ? ಯಾಕೆ ಹಿಂಗೆ ಆಡ್ತಾ ಇದ್ದಾಳೆ ಇವಮ್ಮ? ಹ್ಞೂ, ತಲೆ ಕೆಟ್ಟೋಗದೆ, ತಲೆ ಬೇರೆ ಕೆಟ್ಟೋಗ್ಬೇಕು. ಹಾಸ್ಪಿಟಲ್ ಕರ್ಕೊಂಡು ಹೋಗಿ ತೋರಿಸ್ತೀನಿ ನೀನು. ಅಯ್ಯೋ ಶಿವನೇ, ಏನಪ್ಪ ಈ ಥರ ತಲೆ ತಿನ್ನೋದ ಈ ಅಮ್ಮ? ತಲೆ ಕೆಡ್ಸ್ಬಿಡ್ತಾಳಪ್ಪ. ಏನು ಇವಳೇ ಸರಿನಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.